ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಿರೋ ಮಾಹಿತಿ ಯಾವುದಪ್ಪ ಅಂದರೆ, ನಿಮ್ಮ phonepe ಅಕೌಂಟನ್ನು, ಅಂದರೆ ಹೊಸದಾಗಿ phonepeಯನ್ನು ಯಾವ ರೀತಿ ಆ್ಯಕ್ಟಿವೇಟ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಸೊ ಅದು ಹೇಗೆ ಅಂತಲೇ ಈ ವಿಡಿಯೋದಲ್ಲಿ ನೋಡೋಣ. ಇನ್ನೊಂದೇನಪ್ಪ ಅಂದರೆ, ನೀವು phonepeನ ಆ್ಯಕ್ಟಿವ್ ಮಾಡಬೇಕು ಅಂದರೆ ನಿಮ್ಮ ಹತ್ರ ATM card ಇಲ್ಲದೇನೂ ನಿಮ್ಮ ಆಧಾರ್ ಕಾರ್ಡ್ ಮುಖಾಂತರನೂ ಕೂಡ ನಿಮ್ಮ phonepeಯನ್ನು ಆ್ಯಕ್ಟಿವ್ ಮಾಡ್ಕೊಳ್ಬೋದು. ಸೊ ಅದನ್ನು ಯಾವ ರೀತಿ ಅಂತ ಈಗ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ನೋಡೋಣ ಬನ್ನಿ. ಸೊ ಮೊದಲಿಗೆ ನೀವು ಪ್ಲೇಸ್ಟೋರಿಗೆ ಹೋಗಿ, ಪ್ಲೇಸ್ಟೋರಿಗೆ ಹೋದ ನಂತರ ನೀವು phonepe ಅಂತ ಸರ್ಚ್ ಮಾಡಿ. ಸೊ ಆ phonepe ಅಂತ ಸರ್ಚ್ ಮಾಡಿದ ತಕ್ಷಣ ನಿಮಗೊಂದು phonepe app ನಿಮಗೆ ಕಾಣುತ್ತೆ. ಸೊ ಆ phonepe ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೊ ಇನ್ಸ್ಟಾಲ್ ಮಾಡಿದ ನಂತರ ಓಪನ್ ಅಂತ ತೋರಿಸುತ್ತೆ. ಸೊ ಓಪನ್ ಮಾಡ್ಕೊಳ್ಳಿ. ಸೊ ಆಗ ನಿಮ್ಮ phonepe open ಆಗುತ್ತೆ. ಆನಂತರ ಈ ರೀತಿ ಸ್ಕ್ರೀನ್ ಬರುತ್ತೆ ನಿಮಗೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರನ್ನು ನೀವು ಟೈಪ್ ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಮೊಬೈಲ್ ಅಕೌಂಟಿಗೆ ಯಾವ ಮೊಬೈಲ್ ನಂಬರನ್ನು ಕೊಟ್ಟಿರ್ತಾರೋ ಅಥವಾ ಹಾಗೆ ನಿಮ್ಮ ಮೊಬೈಲ್ನಲ್ಲಿ ಯಾವ ನಂಬರ್ ಇರುತ್ತೋ ಅದೇ ನಂಬರನ್ನೇ ನೀವು ಟೈಪ್ ಮಾಡಬೇಕಾಗತ್ತೆ. ಸೊ ಆ ನಂಬರನ್ನು ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡಿದ ನಂತರ ನೋಡ್ಬೋದು, ನಿಮ್ಮ ಟೈಪ್ ಮಾಡಿದ ನಂಬರ್ಗೆ ಒಂದು OTP ಬರುತ್ತೆ. ಸೊ ಆ OTPಯನ್ನು ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗತ್ತೆ. ಕೆಳಗಡೆ ವೆರಿಫೈ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ವೆರಿಫೈ ಅಂತ ಕ್ಲಿಕ್ ಮಾಡಿದ ನಂತರ ನೋಡ್ಬೋದು, ನಿಮಗೆ ಈ ರೀತಿಯಾದ ಸ್ಕ್ರೀನ್ ಬರುತ್ತೆ. ಇಲ್ಲಿ "Allow PhonePe to access this location, device locations" ಅಂತ ಕೇಳುತ್ತೆ. "ವೈಲ್ ಯೂಸಿಂಗ್ the app" ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ phonepe ಕಾಲ್ ಕೇಳುತ್ತೆ, ಅಲೋ ಕೊಡಿ. ಅದಾದ ನಂತರ ನೋಡ್ಬೋದು, ನಿಮಗೆ ಈ ರೀತಿಯಾದ ಲೋಡಿಂಗ್ ಆಗುತ್ತೆ. ಇಲ್ಲಿ ನಿಮ್ಮ ಆಕ್ಸೆಸ್ ಕೇಳುತ್ತೆ, ಅಲೋ ಅಂತ ಕೊಡಿ. ಅದಾದ ನಂತರ ನೋಡ್ಬೋದು, ನಿಮ್ಮ ಯಾವುದು ಬ್ಯಾಂಕ್, ನಿಮ್ಮ ಬ್ಯಾಂಕ್ ನೇಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಇಲ್ಲಿ ನಮ್ಮದು SBI ಅಂತ ಸೆಲೆಕ್ಟ್ ಮಾಡ್ತೀವಿ. ಅದಾದ ನಂತರ ಈ ರೀತಿ ಕೇಳುತ್ತೆ. ಇಲ್ಲಿ ಅಲೋ ಆಕ್ಸೆಸ್ ಅನ್ನೋ ಒಂದು ಕೆಳಗಡೆ ಇರೋ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಮತ್ತೆ ಈ ಥರ ಪಾಪಪ್ ಬರುತ್ತೆ, ಮತ್ತೆ ಅಲೋ ಕೊಡಿ. ಅದಾದ ನಂತರ ನೋಡ್ಬೋದು, ಇಲ್ಲಿ ನಿಮ್ಮ ಏನು phonepe loading ಆಗ್ತಾ ಇರುತ್ತೆ. ಸೊ ಆಗ ನಿಮ್ಮ ಯಾವ ಅಕೌಂಟ್ ಅನ್ನೋದನ್ನು ಫೈಂಡ್ ಮಾಡ್ತಾ ಇರುತ್ತೆ. ನಿಮ್ಮ SBI account ಆಗಿದ್ದರೆ ಅಥವಾ ನಿಮ್ಮ ಬೇರೆ ಇನ್ನಿತರ ಯಾವುದೇ ಬ್ಯಾಂಕ್ ಅಕೌಂಟ್ ಆಗಿದ್ರು, ಸೊ ನೀವು ಟೈಪ್ ಮಾಡಿದ ನಂತರ, ಸೆಲೆಕ್ಟ್ ಮಾಡಿದ ನಂತರ ಅದು ಆಕ್ಸೆಸ್ ತೊಗೊಳುತ್ತೆ. ಅದಾದ ನಂತರ ನೋಡ್ಬೋದು, ನಿಮ್ಮ ಯಾವ ಬ್ಯಾಂಕ್ ಸೆಲೆಕ್ಟ್ ಮಾಡಿರ್ತಾರೋ ಸೊ ಆ ಬ್ಯಾಂಕ್ನ ಡೀಟೇಲ್ಸ್ ಕೂಡ ಇಲ್ಲಿ ನಿಮಗೆ ಶೋ ಆಗುತ್ತೆ. ಅದಾದ ನಂತರ ಇಲ್ಲಿ create UPI ID ಕೂಡ ಅವರು ಒಂದು ಓನ್ ಆಗಿ ಕೊಟ್ಟಿರ್ತಾರೆ UPI ID. ಅಥವಾ ನಿಮಗೆ ಈ ರೀತಿ ಬೇಡ, ಬೇರೆ ರೀತಿ ಚೇಂಜ್ ಮಾಡ್ಕೊಳ್ಬೇಕು ಅಂತಂದರೆ ಎಡಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಯಾವ ರೀತಿ ಬೇಕೋ UPI IDನ ಆ ರೀತಿ ಕ್ಲಿಕ್ ಮಾಡ್ಕೊಳ್ಬೋದು. ಅದಾದ ನಂತರ ನೋಡ್ಬೋದು, ಕೆಳಗಡೆ ಪ್ರೊಸೀಡ್ ಟು ಆ್ಯಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಆಗ ನೋಡ್ಬೋದು, ಇಲ್ಲಿ ರೈಟ್ ಮಾರ್ಕ್ ಬರುತ್ತೆ. ಅದಾದ ನಂತರ ಸೆಟ್ UPI pin ಅಂತ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ. ಅದಾದ ನಂತರ ನೋಡ್ಬೋದು, ಇಲ್ಲಿ set UPI PIN using Aadhaar ಮುಖಾಂತರ ಮಾಡ್ಬೋದು ಅಥವಾ ಡೆಬಿಟ್ ಅಥವಾ ATM card ಮುಖಾಂತರ ನೀವು ನಿಮ್ಮ UPIಯನ್ನು ಆ್ಯಡ್ ಆ್ಯಕ್ಟಿವ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾವೀಗ ಆಧಾರ್ ಮುಖಾಂತರ ನಮ್ಮ UPI IDಯನ್ನು ಆ್ಯಕ್ಟಿವ್ ಮಾಡ್ಕೊಳ್ತೀವಿ.
ನೋಡ್ಬೋದು, ಇಲ್ಲಿ ಆಧಾರ್ ಲಿಂಕ್ಡ್ ವಿತ್ ಬ್ಯಾಂಕ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ಕ್ಲಿಕ್ ಮಾಡಿದ ನಂತರ ಕೆಳಗಡೆ ನೋಡ್ಬೋದು, ಪ್ರೊಸೀಡ್ ಅನ್ನೋ ಒಂದು ಆಪ್ಷನ್ಸ್ ಇದೆ. ಸೊ ಪ್ರೊಸೀಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನೋಡ್ತಾ ಇರ್ಬೋದು, ಈಗ ಇಲ್ಲಿ ವೆರಿಫೈ ಆಧಾರ್ ನಂಬರ್ ಅಂತ ಕೇಳ್ತಾ ಇದೆ. ಇಲ್ಲಿ ನಿಮ್ಮ ಮೊದಲೇ 6 ಡಿಜಿಟ್ ನಂಬರ್ ಆಧಾರ್ ನಂಬರನ್ನು ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿ ಕೆಳಗಡೆ ಪ್ರೊಸೀಡ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ವೆರಿಫೈ ಆಗುತ್ತೆ. ವೆರಿಫೈ ಆದ ನಂತರ ನೋಡ್ಬೋದು, ಈ ರೀತಿ ಬರುತ್ತೆ. ಇಲ್ಲಿ ಸೆಟ್ UPI pin ಅಂತ ಕೇಳುತ್ತೆ. ಸೊ ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸೆಟ್ UPI pin ಅಂತ ಕೇಳಿದ ನಂತರ ನಿಮ್ಮ ಆಧಾರ್ಗೆ ರಿಜಿಸ್ಟರ್ ಆಗಿರುವ ಮೊಬೈಲ್ ನಂಬರ್ಗೆ OTP ಬರುತ್ತೆ. ಸೊ ಆ OTPಯನ್ನು ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ಸೊ ಇದು ಬ್ಲರ್ ಆಗಿ ಕಾಣ್ತಾ ಇದೆ, ತೋರಿಸ್ತಾ ಇದೆ ನೋಡ್ಬೋದು. ಈ ರೀತಿ ಮೆಸೇಜ್ ಬಂದಿರುತ್ತೆ ಇಲ್ಲಿ OTP. So ಆ OTPಯನ್ನು ಎಂಟರ್ ಮಾಡಬೇಕಾಗುತ್ತೆ. ಸೊ ಅದಾದ ನಂತರ ನೋಡ್ಬೋದು, ನಿಮಗೆ ನಿಮ್ಮ ಬ್ಯಾಂಕ್ ಅಕೌಂಟಿಗೂ ಕೂಡ ಒಂದು OTP ಬಂದಿರುತ್ತೆ. ಅಂದರೆ ಬ್ಯಾಂಕ್ ಅಕೌಂಟಿಗೆ ಯಾವ ನಂಬರ್ ಮೊಬೈಲ್ ನಂಬರ್ ಕೊಟ್ಟಿರ್ತಾರೋ ಆ ನಂಬರಿಗೂ ಕೂಡ ಒಂದು OTP ಬಂದಿರುತ್ತೆ. ಸೊ ಆ OTPಯನ್ನು ಕೂಡ ನೀವು ಇಲ್ಲಿ ಎಂಟರ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಎರಡು ನಂಬರನ್ನು ಟೈಪ್ ಮಾಡಿ ನೀವು ಸಬ್ಮಿಟ್ ಮಾಡಿದ ನಂತರ ನೋಡ್ಬೋದು, ನಿಮಗೆ ಇಲ್ಲಿ ನಿಮ್ಮ UPI ID successfully registered ಅಂತ ಮೆಸೇಜ್ ಕೂಡ ಬಂದಿರುತ್ತೆ. ಕೆಳಗಡೆ ಬರುತ್ತೆ ನೋಡ್ಬೋದು, popup UPI PIN successfully set ಅಂತ ಮೆಸೇಜ್ ಬಂದಿರುತ್ತೆ. ಈ ರೀತಿಯಾಗಿ ನಿಮ್ಮ phonepe ಅಕೌಂಟನ್ನು UPI IDಯನ್ನು ಕ್ರಿಯೇಟ್ ಮಾಡ್ಕೊಳ್ಬೋದು. ಅದಾದ ನಂತರ ನೋಡ್ಬೋದು, ನೆಕ್ಸ್ಟ್ ಇಲ್ಲಿ ಅಕೌಂಟ್ ಆ್ಯಡೆಡ್ ಸಕ್ಸಸ್ಫುಲಿ ಅಂತಲೂ ಬಂದಿರುತ್ತೆ. ಅದು ಅಕೌಂಟ್ ಡೀಟೇಲ್ಸ್ ಕೂಡ ನಿಮಗೆ ಶೋ ಆಗ್ತಾ ಇರುತ್ತೆ. ಈ ರೀತಿಯಾಗಿ ನಿಮ್ಮ phonepeಯನ್ನು ಹೊಸದಾಗಿ phonepeಯನ್ನು ಏನು ಆ್ಯಕ್ಟಿವ್ ಮಾಡ್ಕೊಳ್ಬೋದು. ಹಾಗೆ ಅದರ ಮುಖಾಂತರ ಟ್ರಾನ್ಸಾಕ್ಷನ್ ಕೂಡ ನೀವು ಮಾಡ್ಕೊಳ್ಬೋದು ಫ್ರೆಂಡ್ಸ್. ಸೊ ನೋಡಿದ್ರಲ್ಲ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ friends. So thank you for watching, take care.